ನಮಸ್ಕಾರ ಎಲ್ಲರಿಗೂ. ಭಾರತ ಸರ್ಕಾರದಲ್ಲಿ ನೋಡ್ರಿ, ಇಂಡಿಯಾ ಅಂಥೇಳಿ ಒಂದು ಒಕ್ಕೂಟ ಮಾಡಿಕೊಂಡ್ರು. ಯಾರು? ಇದೇ ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಕ್ಷಕ್ಕೆ ವಿರುದ್ಧವಾಗಿ ಒಂದು ಇಂಡಿಯಾ ಅಂಥೇಳಿ ಒಂದು ಒಕ್ಕೂಟ ತಯಾರು ಮಾಡಿದರು. ಇಂಡಿಯಾ ಅಂಥೇಳಿ ಒಕ್ಕೂಟ ತಯಾರು ಮಾಡಿದ ತಕ್ಷಣ ಇವರಿಗೆ ಅದು ಇಂಡಿಯಾದ ಭಯ ಬಂದ ತಕ್ಷಣ ಭಾರತ ಅಂಥೇಳಿ ಬದಲಾವಣೆ ಮಾಡಕ್ಕೆ ಕೂತರು. ನಮಗೆ ಭಾರತ ಇದ್ದರೂ ಅಷ್ಟೇ, ಇಂಡಿಯಾ ಆದರೂ ಅಷ್ಟೇ, ನಮ್ಮ ಭಾರತ ಭಾರತನೇ, ಇಂಡಿಯಾ ಇಂಡಿಯಾನೇ. ಹಾಗಾದ್ರೆ 14 ಚಾನಲ್ದವ್ರನ್ನ ಬ್ಯಾನ್ ಯಾಕೆ ಮಾಡಿರಿ ಇಂಡಿಯಾದವರು? ಭಾಳ ಚಂದ ಐತಿ ಸುದ್ದಿ, ಕೂಲಂಕುಷವಾಗಿ ಕೇಳ್ರಿ. ಹೆಂಗೆ ನಮ್ಮಲ್ಲಿ ಅಶಾಂತಿ ವಾತಾವರಣ ನಿರ್ಮಾಣ ಮಾಡಿದರು, ನಮ್ಮಲ್ಲಿ ಭೇದ ಭಾವಗಳನ್ನ ತಯಾರು ಮಾಡಿದರು. ನಾವು ಅಣ್ಣ ತಮ್ಮರ ಗತೆ ಇದ್ದೀವಿ, ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಇದ್ದೀವಿ. ಅಣ್ಣ ತಮ್ಮಂದಿರ ಗತೆ ನಮ್ಮ ಭೇದ ಭಾವದಲ್ಲಿ ಬಿರುಕು ಹುಟ್ಟಿಸುವಂಥ ಒಂದು ಮಧ್ಯದ ಗೋಡೆಯನ್ನು ತಯಾರು ಮಾಡಿದಂಥ ಇದೇ 14 ಚಾನಲ್ಗಳನ್ನು ಬ್ಯಾನ್ ಮಾಡಿದಂಥ ಇಂಡಿಯಾ ನಿಜಕ್ಕೂ ಒಂದು ಸ್ವಾಗತಾರ್ಹ ಸಂಗತಿ. ಇದೇ ಸುದೀಪ್ ಚೌಧರಿ, ಇದೇ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಕೇವಲ ಮುಸಲ್ಮಾನರಿಗೆ ಮಾತ್ರ ಎಲ್ಲ ಸ್ಕೀಮ್ಗಳನ್ನು ತಯಾರು ಮಾಡಿದ್ದಾರೆ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸಿದ ತಕ್ಷಣ ತಕ್ಷಣ ಪಶ್ಚಿಮ ಬಂಗಾಳದಿಂದ ಒಂದು ಫೋನ್ ಬರ್ತೈತಿ. ಇದಕ್ಕೆ ಕರ್ನಾಟಕ ರಾಜ್ಯದ ಇದು ಮೀಡಿಯಾ, ಕರ್ನಾಟಕ ರಾಜ್ಯದ ಸೋಷಿಯಲ್ ಮೀಡಿಯಾ, ಕರ್ನಾಟಕ ರಾಜ್ಯದ KPCC ಕಾಂಗ್ರೆಸ್ಸದ ಸೋಷಿಯಲ್ ಮೀಡಿಯಾ ನಿಷ್ಕ್ರಿಯ ಆಗೈತಿ ಗೊತ್ತಿಲ್ಲ. ನೀವು ಎಚ್ಚೆತ್ತುಕೊಳ್ಬೇಕ್ರಿ ಸಿದ್ದರಾಮಯ್ಯ, DK Shivakumar. ನಿಮ್ಮ ಈ ಸೋಷಿಯಲ್ ಮೀಡಿಯಾ ಮತ್ತು ನೀವು ಯಾವುದೇ ರೀತಿಯ ನಿಮಗೆ ಪ್ರಚಾರ ಕೊಡುವಂಥ ಈ ಚಾನಲ್ಗಳನ್ನು ನೀವು ಅಸಡ್ಡೆಯಿಂದ ನೋಡಾಕತ್ತೀರಿ, ಅದು ನಿಮಗೆ ತಿರುಗಬಾಣ ಆಕೈತಿ. ಇದೇ 14 ಚಾನಲ್ದವರು ಇವತ್ತು ನಿಮ್ಮನ್ನು ರುಬ್ಬಿ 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 ಈ ರಾಹುಲ್ ಗಾಂಧಿಯನ್ನು ಒಂದು ಭಾರತ ದೇಶದ ನೇತಾರ ಅಂಥೇಳಿ ಮಾಡ್ಬೇಕಂತೇಳಿ ನೀವೇನು ಇಂಡಿಯಾ ಅಂಥೇಳಿ ಒಕ್ಕೂಟ ಏನು ತಯಾರು ಮಾಡಿದಿರಿ, ಅದಕ್ಕೆ ನಿಮಗೆ ಹಿನ್ನಡೆನೂ ಆಗತೈತಿ. ಯಾಕೆ ಹಿನ್ನಡೆ ಆಕೈತಿ ಅಂದ್ರೆ ಇದನ್ನೊಂದು ಕೂಲಂಕುಷವಾಗಿ ಕೇಳ್ರಿ. 14 ಚಾನಲ್ದಾಗ ಬೆಂಕಿ ಕಾರತ್ತಿದ್ರು ಸುದೀಪ್ ಚೌಧರಿ ಏನೇನು ಮಾತಾಡಿದ, ಅಲ್ಪಸಂಖ್ಯಾತರ ಇಲಾಖೆಯಿಂದ ಕೇವಲ ಮುಸಲ್ಮಾನರಿಗೆ ಸಾಲ ಕೊಡಾಕತ್ತಾರ, ಲೋನ್ ಕೊಡಾಕತ್ತಾರ, ಸಬಲೀಕರಣ ಮಾಡಾಕತ್ತಾರ, ಶ್ರೀಮಂತ ಮಾಡಾಕತ್ತಾರ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸಿದ ತಕ್ಷಣ ಅಲ್ಲಿ ಅವನ ಮೇಲೆ FIR ಆಗ್ತೈತಿ. FIR ಆದ ತಕ್ಷಣ ಏನು ಕೇಸ್ ಮಾಡಿ ಎಲ್ಲರೂ ಅರೆಸ್ಟ್ ಮಾಡ್ಯಾರ ಅಂತ ಹೇಳ್ದ ತಕ್ಷಣ ವಿಡಿಯೋ ಡಿಲೀಟ್ ಮಾಡ್ತಾನೆ. ಇದೇ ಸುದೀಪ್ ಚೌಧರಿ ಆಜ್ ತಕ್ ಚಾನಲ್. ಆಜ್ ತಕ್ ಚಾನಲ್ ನಂತರ ಈಗ ಮತ್ತು ಇಲ್ಲಿ ಅರ್ಣಬ್ ಗೋಸ್ವಾಮಿ ಕರ್ನಾಟಕ ಕಾಲಿಟ್ಟಾನ್ರಿ. ಕರ್ನಾಟಕಕ್ಕೆ ಕಾಲಿಟ್ಟದ್ದಂದ್ರೆ ದೊಡ್ಡ ಪ್ರಮಾಣದ ಹಣದ ಮೊತ್ತದೊಂದಿಗೆ ಕರ್ನಾಟಕದಾಗ ಲಗ್ಗೆ ಹಾಕ್ಯಾನ. ಕರ್ನಾಟಕದಾಗ ಲಗ್ಗೆ ಹಾಕಿದರೆ ಕರ್ನಾಟಕದ ಜನ ಅಷ್ಟೇನು ಮರಳಾಗಂಗಿಲ್ಲ. ಅವನ ಚೀರಾಟ, ಅವನ ಹಾರಾಟಕ್ಕೆ ಎದುರೇಟ ಕೊಡುವ ಸಲುವಾಗಿ ನಾವೇ ನಮ್ಮದೇ ಆದಂಥ ಒಂದು ತಂಡವನ್ನು ತಯಾರು ಮಾಡಿದ್ದೀವಿ. ಅರ್ಣಬ್ ಗೋಸ್ವಾಮಿಗೆ ಸ್ವಾಗತ ಮಾಡ್ತೀವಿ. ನಮ್ಮ ಬಿಗ್ ಫೈಟದಲ್ಲಿ ಅರ್ಣಬ್ ಗೋಸ್ವಾಮಿನ ಹೆಂಗೆ ಸೋಲಿಸಬೇಕು, ಅರ್ಣಬ್ ಗೋಸ್ವಾಮಿ ತಿರುಗಿ ಇಲ್ಲಿಂದ ಮತ್ತೆ ವಾಪಸ್ಸು ತನ್ನ ಕ್ಷೇತ್ರಕ್ಕೇ ಹೋಗಬೇಕನ್ನೋದು ನಾವು ತಯಾರಿ ಮಾಡಾಕತ್ತೀವಿ. ಅದಕ್ಕೆ ನಾವು ಶಕ್ತಿನೂ ತುಂಬು ಹಂಗೆ ಒಂದು ವ್ಯವಸ್ಥೆನೂ ಮಾಡಾಕತ್ತೀವಿ. ಯಾರು ಈ ಅರ್ಣಬ್ ಗೋಸ್ವಾಮಿ? ಬೆಳಗ್ಗೆ ಎದ್ದ ತಕ್ಷಣ ಬೆಂಕಿ, ಸುದೀಪ್ ಚೌಧರಿ ಬೆಂಕಿ, 14 ಚಾನಲ್ದವರು ಏನೇನೋ ಅವರಿಗೆ ವಾಮ ಮಾರ್ಗದಿಂದ ದುಡ್ಡಿನ ಆಸೆ ಆಸ್ತಿ ಹಂಚಿ ಅವರಿಗೆ ಒಂದು ವೈಭವೀಕರಣಗೊಳಿಸ್ಬೇಕು. ಹೆಂಗೆ ನರೇಂದ್ರ ಮೋದಿಯವರ ಪ್ರಚಾರ ಮಾಡಬೇಕು, ಭಾರತೀಯ ಜನತಾ ಪಕ್ಷದ ಮಾತ್ರ ಪ್ರಚಾರ ಮಾಡಬೇಕು ಅನ್ನೋದು ದೊಡ್ಡ ದೊಡ್ಡ ಮೊತ್ತದ ದೊಡ್ಡ ದೊಡ್ಡ ಕುಳಗಳು ಅವರ ಬೆನ್ನು ಹತ್ತಿದಾರ ಅಂದಮೇಲೆ. ಆದರೆ ನಮ್ಮ ಕಿಡಿ ಇದು, ನಮ್ಮ ಕರ್ನಾಟಕದ ಕಿಡಿ, ನಂಬರ್ 1 ಚಾನಲ್ ಕರ್ನಾಟಕದ ಇದು ಚಾನಲ್. ಈ ಚಾನಲ್ ಮಾತ್ರ ನೇರವಾಗಿ ಅರ್ನಬ್ ಗೋಸ್ವಾಮಿ ಮತ್ತು ಇದೇ ಸುದೀಪ್ ಚೌಧರಿಗೆ ಬಿಗ್ ಫೈಟ್ ಕೊಡುವಲ್ಲಿ ನಾವು ಗಟ್ಟಿದೇವಿ. ಕನ್ನಡಿಗರು ನಮಗೆ ಶಕ್ತಿ ತುಂಬ್ಯಾರ, ಕನ್ನಡಿಗರು ನಮಗೆ ಆಶೀರ್ವಾದ ಮಾಡ್ಯಾರ. ಕನ್ನಡಿಗರು ಬೆಂಕಿ ಹಚ್ಚೋ ಕೆಲಸ ಮಾಡೋದಿಲ್ಲ. ಕನ್ನಡಿಗರಲ್ಲಿ ಒಡಕು ಹುಟ್ಟು ಮಾಡುವಂಥ, ಎಲ್ಲಿ ನಮ್ಮ ಭೇದ ಭಾವಗಳನ್ನು ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚುವಂಥ ಈ 14 ಚಾನಲ್ಗಳನ್ನು ಬಂದರೂ ಸಹಿತ ನಂಬರ್ 1 ಚಾನಲ್ ಒಂದೇ ಈ 14 ಮಂದಿಗೆ ಎದುರೇಟು ಕೊಡ್ತೈತಿ. ಇದೊಂದು ಎಚ್ಚರಿಕೆ. ಇದೇ ನಂಬರ್ 1 ಚಾನಲ್ ಕಡಕ ಕಾಕನ ಚಾನಲ್ ಯಾವಾಗಲೂ ಭಾವ್ಯಕತೆಗೆ ಸಪೋರ್ಟ್, ಯಾವಾಗಲೂ ಜಾತ್ಯತೀತತೆ ಬಗ್ಗೆ, ಸೆಕ್ಯುಲರ್ ಬಗ್ಗೆ ನಾವು ಸಹೋದರತ್ವದಿಂದ ಬಾಳಬೇಕು, ನಾವು ಖುಷಿಯಿಂದ ಶಾಂತತೆಯಿಂದ ಬಾಳಬೇಕು. 1000 ವರ್ಷ ಬದಲಿಕ್ಕೆ ಬಂದಿಲ್ಲ, 3 ದಿವಸ ಇದ್ದರೂ ಸಹಿತ ಕ್ರಾಂತಿ ಮಾಡಿ ಬದುಕಬೇಕು ಅನ್ನುವ ಮನೋಭಾವನೆ ಹೃದಯವಂತ ಜನ ನಾವು. ಅದಕ್ಕಾಗಿ ಈ ಸುದ್ದಿ ಹೇಳಾಕತ್ತೀನಿ. 14 ಚಾನಲ್ ಬ್ಯಾನ್ ಮಾಡಿದ್ದು ಹೆಂಗೆ ಅನಿಸ್ತೈತಿ ನಿಮ್ಗೆ? ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ರಿ. ಹಂಗಾದ್ರೆ ಕಡಕ ಚಾನಲ್ ನಂಬರ್ 1 ಚಾನಲ್ ಇದೇ ಸುದೀಪ್ ಚೌಧರಿ, ಅರ್ನಬ್ ಗೋಸ್ವಾಮಿ ಅಂತ ಚಾನಲ್ಗಳನ್ನು ಎದುರೇಟು ಕೊಡೋ ಸಲುವಾಗಿ ನೀವು ಯಾವ ರೀತಿ ನನಗೆ ಶಕ್ತಿ ತುಂಬ್ತೀರಿ, ನೇರವಾಗಿ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಮತ್ತೊಂದು ಸುದ್ದಿ ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.